ಎಸ್, ಹಾಗೆ ಉತ್ತರಕ್ಕೂ ಕೂಡ ನಾವಾಗಲೇ ಗಮನಿಸಿದ್ವಿ ಸದಾನಂದ ಗೌಡರು ಮತ್ತು ಸಿ ಟಿ ರವಿ. ಹಾಗಿದ್ರೆ ಏನ್ ಮಾಡ್ತಾರೆ ಈ ಸಂದರ್ಭದಲ್ಲಿ? ಲೋಕಸಭಾ ಚುನಾವಣೆಯ ಹೊತ್ತಿಗೆ ಅಭ್ಯರ್ಥಿ ಆಯ್ಕೆಯಲ್ಲಿ ಬಿಜೆಪಿ ಭಾರಿ ಜಾಣ ನಡೆಯನ್ನ ನಡೆಸ್ತಾ ಇದೆ. ವಿಧಾನಸಭೆಯಲ್ಲಾದಂತಹ ತಪ್ಪೇನಿದೆ, ಆ ತಪ್ಪು ಮರುಕಳಿಸಬಾರದು. ಇದು ಬಿಜೆಪಿ ನಾಯಕರ ಎಚ್ಚರಿಕೆಯ ಹೆಜ್ಜೆ. ಗೆಲ್ಲುವಂತಹ ಹಿರಿಯ ನಾಯಕರನ್ನ ಕಡೆಗಣಿಸಬಾರದು, ಹೀಗಂತ ಹಿರಿಯರ ಸಲಹೆಯನ್ನ ಕೊಟ್ಟಿದ್ದಾರೆ. ಕೋರ್ ಕಮಿಟಿ ಸಭೆಯಲ್ಲಿ ಬಿಜೆಪಿ ನಾಯಕರಾದಂತಹ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಕೊಟ್ಟಂತಹ ಸಲಹೆ ಇದು. Ananthkumar Hegde, Ramesh Jigajinagi, P C Mohan, G M Siddeshwar ಹಾಗೆ ಶೋಭಾ ಕರಂದ್ಲಾಜೆ ಪರ ಯಡಿಯೂರಪ್ಪ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ವಯಸ್ಸು ಮತ್ತು ವಿರೋಧಿ ಅಲೆ ಪರಿಗಣಿಸಿ ಟಿಕೆಟ್ ಅನ್ನ ನಿರಾಕರಿಸಬೇಡಿ. ಇದು ಕೋರ್ ಕಮಿಟಿ ಸಭೆಯಲ್ಲಿ ಮಾಜಿ ಸಿಎಂ ಬಿಎಸ್ವೈ ಕೊಟ್ಟಂತಹ ಸಲಹೆ. ಕ್ಷೇತ್ರದಲ್ಲಿ ಬಂಡಾಯ ಎದುರಿಸ್ತಾ ಇರುವಂತಹ ನಾಯಕರೇನಿದ್ದಾರೆ, ಲೋಕಸಭೆಯಲ್ಲಿ ಅನಗತ್ಯ ಪ್ರಯೋಗವನ್ನ ಮಾಡೋದು ಬೇಡ, ಹಾಲಿ ಸಂಸದರಿಗೆಲ್ಲ ಟಿಕೆಟ್ ಅನ್ನ ಕೊಟ್ಟು ಬಿಡೋಣ ಅನ್ನೋದು ಯಡಿಯೂರಪ್ಪ ವಾದ. ಆದರೆ ಬಂಡಾಯ ಯಾರ್ಯಾರು ಎದುರಿಸ್ತಾ ಇದ್ದಾರೋ ಕ್ಷೇತ್ರದಲ್ಲಿ ಅವರಿಗೆ ಟಿಕೆಟ್ ಸಿಗೋದು ಡೌಟ್ ಅಂತ ಅನಿಸ್ತಾ ಇದೆ. ಒಟ್ಟಾರೆಯಾಗಿ ಜಾಣ ನಡೆ. ಯಾಕಂದ್ರೆ ಈ ಹಿಂದೆ ಕೂಡ ನಾವು ಗಮನಿಸಿದ್ವಿ, ಹಾಲಿ ಸಂಸದರಲ್ಲಿ ಹಲವರಿಗೆ ಈ ಬಾರಿ ಟಿಕೆಟ್ ಮಿಸ್ ಆಗುತ್ತೆ ಎನ್ನುವಂತಹ ವಾದ ಚರ್ಚೆ ಬಹಳ ಜೋರಾಗಿ ಕೇಳಿ ಬರ್ತಾ ಇತ್ತು. ಆದ್ರೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಹಳ ದೊಡ್ಡ ಏಟನ್ನ ತಿಂದಿದೆ ಬಿಜೆಪಿ, ಹಲವು ಪ್ರಯೋಗಗಳನ್ನ ಮಾಡಿ. ಈ ಬಾರಿ ಅಂತಹ ಪ್ರಯೋಗ ಬೇಡ ಅನ್ನೋದು ಬಿ ಎಸ್ ವೈ ಅವರ ಹೇಳಿಕೆ. ಆ ಸಲಹೆಯನ್ನ ಒಪ್ಪುತ್ತಾ ಅನ್ನೋದೇ ಈಗಿರುವಂತಹ ಪ್ರಶ್ನೆ.
ಎಸ್, ಅಭ್ಯರ್ಥಿ ಆಯ್ಕೆಯಲ್ಲಿ ಬಹಳ ಎಚ್ಚರಿಕೆಯ ಹೆಜ್ಜೆಯನ್ನ ಬಿಜೆಪಿ ಇಡ್ತಾ ಇದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಆದಂತಹ ಒಂದಷ್ಟು ಬೆಳವಣಿಗೆ ಏನಿದೆ, ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೋಗಿ ಗೆಲ್ಲುವಂತಹ ಕ್ಷೇತ್ರಗಳನ್ನು ಕೂಡ ಬಿಜೆಪಿ ಕಳ್ಕೊಂಡಿತ್ತು. ಹಾಗಾಗಿ ಈ ಬಾರಿ ಯಡಿಯೂರಪ್ಪ ಅವರು ಬಹಳ ಕ್ಲಿಯರ್ ಆದಂತಹ ಮಾತನ್ನ ಹೇಳಿದ್ದಾರೆ, ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಅನಗತ್ಯವಾಗಿ ಯಾವುದೂ ಪ್ರಯೋಗ ಬೇಡ ಅಂತ. ಈಗ ವಯಸ್ಸನ್ನ ಪರಿಗಣನೆಗೆ ತೆಗೆದುಕೊಂಡು ಅಂತವರಿಗೆ ಟಿಕೆಟ್ ಮಿಸ್ ಮಾಡೋದು ಅಥವಾ ಕ್ಷೇತ್ರದಲ್ಲಿ ಅವರ ವಿರುದ್ಧವಾದಂತಹ ಅಲೆ ಇದೆ ಅನ್ನೋ ಕಾರಣಕ್ಕಾಗಿ ಅವರಿಗೆ ಟಿಕೆಟ್ ಕೊಡದೇ ಇರೋದು ಇದು ಬಹಳ ದೊಡ್ಡ ಸಮಸ್ಯೆ ಆಗತ್ತೆ. ಹಾಗಾಗಿ ಅಂತ ಯಾವುದನ್ನು ಕೂಡ ಪರಿಗಣಿಸಬಾರದು, ಹಾಲಿ ಸಂಸದರಿಗೆ ಆದಷ್ಟು ಟಿಕೆಟ್ ಕೊಡೋಣ, ಯಾವುದೇ ಅನಗತ್ಯ ಪ್ರಯೋಗ ಬೇಡ ಅಂತ ಯಡಿಯೂರಪ್ಪ ಅವರು ಸಲಹೆ ಕೊಟ್ಟಿದ್ದಾರೆ. ಇವತ್ತು ದೆಹಲಿಯಲ್ಲಿ ಈ ಸಭೆ ನಡೀತಾ ಇದ್ದು ಹೈಕಮಾಂಡ್ ನಾಯಕರ ಜೊತೆ ಬಹಳಷ್ಟು ಮಹತ್ವ ಪಡ್ಕೊಂಡಿದೆ. ಕಳೆದ ಬಾರಿ ಬಿಜೆಪಿ ಟಿಕೆಟ್ ಘೋಷಣೆ ಆದಾಗ ಮೊದಲ ಸುತ್ತಲ್ಲಿ ಒಂದು karnataka ಕ್ಷೇತ್ರ ಅನೌನ್ಸ್ ಆಗಿರಲಿಲ್ಲ. ಹಾಗಾಗಿ ಈ ಬಾರಿ ಬಹುತೇಕ karnataka ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಆಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ರಾಜ್ಯ ಬಿಜೆಪಿ ನಾಯಕರು ಕೂಡ ಇದ್ದಾರೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಕೂಡ ದೆಹಲಿಯಲ್ಲಿ ನಡೀತಾ ಇದೆ. ಟಿಕೆಟ್ ಆಕಾಂಕ್ಷಿಗಳು ಈಗಾಗಲೇ ದೆಹಲಿ ಸೇರಿದ್ದಾರೆ. ಅವರ ಸಪೋರ್ಟರ್ಸ್, ಕಾರ್ಯಕರ್ತರಾಗಿರ್ಬೋದು, ಬೆಂಬಲಿಗರಾಗಿರ್ಬೋದು, ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸೋದಕ್ಕೆ, ಇನ್ನು ಹಿರಿಯ ನಾಯಕರ ಮೇಲೆ ಒತ್ತಡವನ್ನ ಹಾಕೋದಕ್ಕೆ ಅವರೂ ಕೂಡ ದೆಹಲಿ ಸೇರಿದ್ದಾರೆ. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಅಪ್ಡೇಟ್ಸ್ ಅನ್ನ ನೋಡ್ತಾ ಇದ್ರಿ. ಬಿಜೆಪಿ ಟಿಕೆಟ್ ಹಂಚಿಕೆಯ ಕಸರತ್ತು ದೆಹಲಿ ಅಂಗಳದಲ್ಲಿ ಯಾವ ರೀತಿ ನಡೀತಾ ಇದೆ ಅಂತ. ಬಿಜೆಪಿ ಹೈಕಮಾಂಡ್ ಸಭೆ ಕೆಲವೇ ಹೊತ್ತಲ್ಲಿದೆ. ಯಾರಿಗೆ ಟಿಕೆಟ್ ಸಿಗತ್ತೆ, ಯಾರಿಗೆ ಲಕ್ ಒಲಿಯತ್ತೆ, ಯಾರಿಗೆ ಟಿಕೆಟ್ ಮಿಸ್ ಆಗತ್ತೆ ಅನ್ನೋದು ಕೆಲವೇ ಹೊತ್ತಲ್ಲಿ ಗೊತ್ತಾಗ್ಬೋದು. ಇವತ್ತೇ ಅನೌನ್ಸ್ ಆಗಬಹುದು ಅಂತಲೂ ಹೇಳಲಾಗ್ತಾ ಇದೆ. ಆದ್ರೆ ಸಭೆ ಇವತ್ತು ನಡೀತಾ ಇದೆ. ಸೊ ಈ ಎಲ್ಲ ಸುತ್ತಿನ ಚರ್ಚೆಯ ನಂತರ ಅಂತಿಮವಾಗಿ ಎರಡನೇ ಹಂತದ ಟಿಕೆಟ್ ಅನೌನ್ಸ್ ಆಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.